ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಕೆಲವೊಮ್ಮೆ ಮನಸ್ಸಿಗೆ ಬಹಳಷ್ಟು ಬೇಸರ ಆಗಿರುತ್ತೆ, ಕೆಲವೊಮ್ಮೆ ಖಿನ್ನತೆ ಅನ್ನೋದು ನಿಮಗೆ ಆವರಿಸ್ಕೊಳ್ತಾ ಇರುತ್ತೆ. ಮಾನಸಿಕವಾಗಿ ದೈಹಿಕವಾಗಿ ನಿತ್ರಾಣರಾಗಿರ್ತೀರ. ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ ನಿಮ್ಮ ಒಂದು ವಿವೇಚನೆಯಲ್ಲಿರೋದಿಲ್ಲ. ಬಹಳಷ್ಟು ಕ್ಷೀಣ ಸ್ಥಿತಿಯಲ್ಲಿ ತಾವು ಸಾಗ್ತಾ ಇರ್ತೀರ. ಇದು ಆಗಲಿಕ್ಕೆ ಕಾರಣ ನಿಮ್ಮಲ್ಲಿ ಬರ್ತಾ ಇರತಕ್ಕಂಥ ಭಯಗ್ರಸ್ತ ವಾತಾವರಣ ಅಥವಾ ಹಠಾತ್ತನೆ ಬಂದಿರತಕ್ಕಂಥ ಕಷ್ಟ ಕಾರ್ಪಣ್ಯ, ಸುಖದ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಆಗಿರ್ತಕ್ಕಂಥ ಅವಘಡ ಅಥವಾ ಏನೋ ಒಂದು ಕಾಯ್ತಾ ಇದ್ದೀರ ರಿಸಲ್ಟ್ಗೋಸ್ಕರ, ಅದು ನಿಮ್ಮಂಗಾಗುತ್ತಾ ಅಂಥೇಳಿ ಶುಭ ಸುದ್ದಿಗಾಗಿ. ಇವೆಲ್ಲ ಕಾರಣದಿಂದ ತಾವು ಬಹಳಷ್ಟು ಅದರ ಬಗ್ಗೆ ಆಲೋಚನೆ ಮಾಡ್ತಾ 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 ನಿಮ್ಮ ಒಂದು ವ್ಯವಸ್ಥೆ ಒಂದು ರೀತಿಯಲ್ಲಿ ತಳಮಟ್ಟಕ್ಕೆ ಹೋಗ್ತಾ ಇರುತ್ತೆ. ಮನಸ್ಸು ಖಿನ್ನತೆಗೆ ಜಾರುತ್ತೆ. ಮಾನಸಿಕವಾಗಿ ನೀವು ನೀವಾಗಿರೋದಿಲ್ಲ. ನಿಮ್ಮ ಒಂದು ವಿಷಯ ಬಹಳಷ್ಟು ಕಳಪೆಯಾಗಿ ವರ್ತನೆ ಮಾಡ್ತಾ ಇರುತ್ತೆ. ನೋಡಿ, ಇಂತಹ ಕಷ್ಟಗಳು ಬಂದಾಗ ಇಂತಹ ಸ್ವರೂಪಗಳು ನಿಮಗೆ ಆಗಿಂದಾಗಲೇ ಹೆಚ್ಚಾಗಿ ಭಯಗ್ರಸ್ತವನ್ನಾಗಿ ಮಾಡ್ತಾ ಇದ್ರೆ ನಿಮ್ಮ ಕಡು ಕಷ್ಟದ ಸಮಯದಲ್ಲಿ ಯಾವ ರೀತಿಯಲ್ಲಿ ಪರಿಹಾರಗಳನ್ನು ನೋಡಬೇಕು, ಯಾವ ರೀತಿಯಾಗಿ ಇದನ್ನು ಆಧಾರವಾಗಿ ಇಟ್ಕೊಳ್ಬೇಕು, ಯಾವುದನ್ನು ಸರಿ ಮಾಡಿಕೊಳ್ಬೇಕು, ಹಾಗೆ ಸರಿಯಾದ ದಾರಿಗೆ ತೆಗೆದುಕೊಂಡು ಹೋಗಬೇಕು, ಇದಕ್ಕೋಸ್ಕರ ನಿಮ್ಮ ವಿವೇಚನೆ ಇರಬೇಕು. ಆ ಒಂದು ನಡುಕ ಭಯದಲ್ಲಿ ಆ ವಿವೇಚನೆ ಬುದ್ಧಿಯನ್ನು ಸಹ ಕಳ್ಕೊಂಡಿರ್ತೀರ. ಅಂತಹ ಸ್ಥಿತಿಯಲ್ಲಿ ದೈವತ್ವವೇ ದಾರಿ ಎಂಬುದಾಗಿ ನಾವು ನೋಡಬಹುದು. ನೀವು ಶುದ್ಧ ಮನಸ್ಥಿತರಾಗಿ ಹಾಗೆ ನಿಮ್ಮ ಒಂದು ಅಂತಃಕರಣದಲ್ಲಿ ಭಯವನ್ನು ತೆಗೆದುಹಾಕಿ ಭಕ್ತಿಯ ಭಾವನೆಯನ್ನು ಮೂಡಿಸಿ ಆ ಕಾಳಿಯನ್ನು ತಾವು ಕಲ್ಪನೆಯ ಮುಖಾಂತರನೋ ಅಥವಾ ಭಾವನೆಗಳ ಮುಖಾಂತರನೋ ಆಕೆಯ ಚಿತ್ರವನ್ನು ತಮ್ಮ ಒಂದು ಜ್ಞಾನದಲ್ಲಿ ಪ್ರಸರಿಸಿಕೊಳ್ಳಿ, ಇಟ್ಕೊಳ್ಳಿ. ಆಗ ದೈವತ್ವದ ದಾರಿ ತೋರುತ್ತೆ. ನಿಮಗೆ ಬಂದಿರತಕ್ಕಂತಹ ಕಷ್ಟದ ಸಂದರ್ಭದಲ್ಲಿ ಆ ಸಮಸ್ಯೆ ಕ್ಷಣದಲ್ಲೇ ಬಗೆಹರಿಲಿಕ್ಕೆ ಆ ಕಾಳಿಯ ವಿಶೇಷವಾದಂಥ ಒಂದು ದೈವಶಕ್ತಿ ಪ್ರಭಾವಳಿ ಬಹಳಷ್ಟು ಅವಶ್ಯಕತೆ ಇರ್ತದೆ. ಅಂತಹ ಒಂದು ಚಿತ್ರಣ ಚಿತ್ರಣವನ್ನು ರೂಪಿಸಿಕೊಂಡ ನಂತರ ತಾವು ಈ ಮಂತ್ರವನ್ನು ಭಕ್ತಿ ಭಾವನೆಯಿಂದ ಹೇಳ್ಕೊಳ್ಳಿ. ಖಂಡಿತ ನಿಮಗೆ ಆ ಒಂದು ಕಷ್ಟದ ಸಮಯ ಕಳೆಯುತ್ತೆ, ಸುಖದ ಜೀವನ ಶುರು ಆಗುತ್ತೆ. ಹಾಗೆ ಒಂದು ನೆಮ್ಮದಿ, ಸಂತೋಷ, ಆರಾಮದಾಯಕವಾದಂತಹ ಪರಿಸರ, ಪರಿಸ್ಥಿತಿ ನಿಮಗೆ ಬಂದು ಕಾಣುತ್ತೆ. ಅದ್ಭುತವಾಗಿರ್ತಕ್ಕಂಥ ಅಷ್ಟೊಂದು ದಿವ್ಯತೆ ಇರತಕ್ಕಂತಹ ಈ ಕಾಳಿಯ ವಿಶೇಷತೆಯೇ ಹಾಗೆ. ಕಾಳಿ ಭವತಾರಿಣಿ, ಅವತಾರಿಣಿ, ಶುಭತಾರಿಣಿ ಎಲ್ಲವನ್ನೂ ಸಹ ಕೊಡ್ತಕ್ಕಂಥ ಮಹಾದೇವಿಯಾಗಿದ್ದಾಳೆ ಆಕೆಯ ಒಂದು ಸ್ವರೂಪ. ಹಾಗೆ ಕಷ್ಟಕಾಲದಲ್ಲಿ ಖಂಡಿತವಾಗಿಯೂ ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಜೀವನದ ಗತಿ ಮತಿ ಎಲ್ಲವೂ ಸುಧಾರಣೆಯಾಗಿ ಬದಲಾವಣೆ ಆಗುತ್ತೆ. ನಿಮ್ಮ ಒಂದು ಕ್ಷಣದ ಸಮಸ್ಯೆಗೆ ಪರಿಹಾರ ನೀಡುವಲ್ಲಿ ಇದು ಸಫಲತೆಯನ್ನು ತಂದುಕೊಡುತ್ತೆ.
ಮಂತ್ರ ಸ್ವರೂಪ ಹೀಗಿದೆ: ಓಂ ಕಾಳಿ ಕಾಳಿ ಮಹಾಕಾಳಿ ಕಾಳಿಕೆ ಪಾಪಹಾರಿಣಿ ಧರ್ಮಾರ್ಥ ಮೋಕ್ಷದೆ ದೇವಿ ನಾರಾಯಣೆ ನಮೋಸ್ತುತೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಕಾಳಿ ಕಾಳಿ ಮಹಾಕಾಳಿ ಕಾಳಿಕೆ ಪಾಪಹಾರಿಣಿ ಧರ್ಮಾರ್ಥ ಮೋಕ್ಷಣೆ ದೇವಿ ನಾರಾಯಣೇ ನಮೋಸ್ತುತೆ. ಈ ಮಂತ್ರ ಸ್ವರೂಪವನ್ನು ತಾವು ಕಷ್ಟದ ಸಮಯದಲ್ಲಿ, ನಿಮಗೆ ತಲೆ ಓಡದೇ ಇರತಕ್ಕಂಥ ಸಮಯದಲ್ಲಿ, ದುಃಖದ ಸಮಯದಲ್ಲಿ, ಭಯದ ಸಮಯದಲ್ಲಿ, ಯಾರೂ ಗತಿ ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ, ನಿಮ್ಮ ಮತಿ ಕೆಟ್ಟಾಗಲೂ ಸಹ ಅಷ್ಟೇ ಈ ಕಾಳಿಯ ಅವತಾರವನ್ನು, ಚಿತ್ರವನ್ನು ಜ್ಞಾಪಿಸಿಕೊಂಡು ಭಕ್ತಿಯ ಜ್ಯೋತಿಯನ್ನು ಬೆಳಗಿ ಈ ಮಂತ್ರವನ್ನು ತಾವು ಹೇಳ್ಕೊಳ್ಳಿ. ಖಂಡಿತ ಅಂಧಕಾರದಿಂದ ತಾವು ಬೆಳಕಿಗೆ ಪ್ರವೇಶ ಆಗ್ತೀರಾ, ದುಃಖದಿಂದ ಸುಖದತ್ತ ಸಾಗ್ತೀರಾ, ಕಷ್ಟದಿಂದ ಸುಖದ ಜೀವನ ಪ್ರಾಪ್ತಿಯಾಗುತ್ತೆ. ನಿಮಗೆ ಆವರಿಸ್ಕೊಂಡಿರ್ತಕ್ಕಂಥ ಕರಿ ಕಾರ್ಮೋಡ ದೂರವಾಗಿ ಸ್ವಚ್ಛಂದದ ಬದುಕನ್ನು ಸಾಗಿಸ್ತೀರಾ. ಇದು ಖಂಡಿತವಾಗಿಯೂ ಕಾಳಿಯ ಕೃಪೆಯಿಂದ ಸಾಧ್ಯ ಇದೆ. ಖಂಡಿತ ಮಾಡಿ ನೋಡಿ. ಎಲ್ರಿಗೂ ಸಹ ಶುಭ ಆಗಲಿ. ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬಳಿ ಇದೆ ಬೆಂಗಳೂರಲ್ಲಿ. ಅಲ್ಲೂ ಕೂಡ ಭೇಟಿ ಆಗ್ಬೋದು. ಅಥವಾ ದೂರದ ಊರಿನವರು ಈ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಶುಭ ಆಗಲಿ. ನಮಸ್ಕಾರ.